ಎಂದೆಂಬ ಹೆಸರನ್ನು ಹೊತ್ತಂತ ಆ ಭಗವಂತನನ್ನ ಎಡೆಬಿಡದೆ ಧ್ಯಾನ ಮಾಡ್ತಾ ಕಾಲಾಹರಣ ಮಾಡ್ತಾ ಇದ್ದಾರಂತೆ. ಇತ್ತ ಕಡೆ ಯಾವ ಗುರುಗಳಾತಕ್ಕಂಥ ವಶಿಷ್ಠ ಮಹರ್ಷಿಗಳು ಸತ್ಯವ್ರತ ಮಹಾರಾಜನ ಆಸ್ಥಾನಕ್ಕೆ ಬಂದಂಥವರಾಗಿದ್ದಾರೆ. ಗುರುಗಳು ಬಂದರು ಅಂದ್ರೆ ಅಷ್ಟೇ ಭಯ, ಅಷ್ಟೇ ಭಕ್ತಿ, ನಯ ವಿನಯ ಅಷ್ಟೊಂದಿತ್ತಾಗ. ಗುರುಗಳು ಬರ್ತಾವ್ರೆ ಅಂದ್ರೆ ಶಿಷ್ಯದಿಲ್ಲ ಗಡ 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 ನಡುಗರು. ಈಗ ಶಿಷ್ಯದಿರು ಬರ್ತಾವ್ರೆ ಅಂದ್ರೆ ಗುರುಗಳ ಗಡ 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 ಗಡ. ಯಾಕೆಂದ್ರೆ ಆ ಭಕ್ತಿ ಭಾವ ವಿನಯ ಅದೆಲ್ಲ ಹೋಗ್ಬಿಡ್ತು. ವರ್ಣ ಮಾತ್ರಂ ಗುರು, ಒಂದಕ್ಷರವನ್ನು ಹೇಳಿಕೊಟ್ಟಂತ ಒಬ್ಬ ಗುರು. ಯಾರೋ ಒಬ್ಬ ಮೇಷ್ಟ್ರು ಶನಿವಾರ ಹಾಫ್ ಡೇ ಅಂದ್ಬಿಟ್ಟು ತಿಂಡಿ ತಿಂದಿನೇ ಬಂದ್ಬಿಟ್ರು. ಮಾರ್ನಿಂಗ್ ಕ್ಲಾಸು, ಹೊಟ್ಟೆ ಹಸ್ದು ಬಿಡ್ತು. ಎದುರುಗಡೆ ಒಬ್ಳು ಅಜ್ಜಿ ಊಟ ಇಡ್ಲಿ ಮಾರ್ತಿದ್ದು. ಅಲ್ಲೇ ಹೋಗೊಂದೆರಡು ಇಡ್ಲಿ ತಿಂದ್ರೆ ಆಯಿತು, ಈ ಮನೇಲಿ ಈ ಅಮ್ಮನಿಗೆ ಯಾಕೆ ನಾನು ತೊಂದರೆ ಕೊಡಬೇಕು? ಬಂದುಬಿಟ್ರು. ಹೊಟ್ಟೆ ಹಸುವಾಗ್ಬಿಡ್ತಲ್ಲ. ಒಬ್ಬ ಶಿಷ್ಯನ ಕರೆದಂತೆ, ಮಗ ಬರೋ ಇಲ್ಲಿ. ಏನು ಸಾ, ಆ ಎದುರುಗಡೆ ಹೋಟ್ಲಿಗೆ ಹೋಗಿ ಒಂದು ನಾಲ್ಕು ಇಡ್ಲಿ ಎತ್ಕೊಂಬರೋ. ಆಯ್ತು ಕೊಡಿ ಸಾ. ಅವಾಗೆಲ್ಲ ಚಿಕ್ಕ ಚಿಕ್ಕ ಇಡ್ಲಿ ಐವತ್ತು ಪೈಸಾ, ಒಂದೆರಡು ರೂಪಾಯಿ ದುಡ್ಡು ಕೊಟ್ಟು ಕಳಿಸಿದ್ರು. ಇವನು ಹೋಟ್ಲಿಗೆ ಹೋದ. ತಗೊಳ್ರಿ ನಮ್ಮ ಮೇಷ್ಟ್ರಿಗೆ ಇಡ್ಲಿ ಕಟ್ರಿ. ಎಷ್ಟಪ್ಪ? ಎರಡು ಕಟ್ಟಿ, ಇನ್ನೆರಡು ನನಗೆ ಕೊಡಿ ಇಂದ.
ಫೋಟೋನೇ ಹೊಡಿಯೋಣ.
ಎರಡು ಇಡ್ಲಿ ತಗೊಂಡು ಬಂದ. ಮೇಷ್ಟ್ರು ಹೊಟ್ಟೆ ಹಸ್ತದೆ. ಒಂದು ದಿವಸ ಪಟ್ನ ಬಿಚ್ಚಿದ್ರು, ಭದ್ರ ಭದ್ರನೆ ನೋಡ್ತಾರೆ, ಎರಡೆರಡು ಇಡ್ಲಿ ಇದೆ. ಲೋ ಏನು ಸಹ, ನಾನು ಎಷ್ಟು ಇಡ್ಲಿಗೆ ಹೇಳಿದ್ದು? ಸರ್ ನೀವು ಹೇಳಿದ್ದು, ಏ ನಾನು ಹೇಳಿದ್ದು ನಾಲ್ಕು ಇಡ್ಲಿಗೆ ಕಣೋ ಸಾರ್. ಎಲ್ಲೋ ನಾನು ನಿಮಗೆರಡು ನಮಗೆರಡು ಅಂದ್ಬಿಟ್ಟು ನಾನು ಅಲ್ಲೇ ಎರಡು ತಿಂದ್ಬಿಟ್ಟೆ ಸಾ ಅಂದ. ಏನೋ ಅಯೋಗ್ಯ, ನಾನು ಹಸುವಿನಿಂದ ಸಾಯ್ತಾ ಇದ್ದೀನಿ, ಹೆಂಗೋ ತಿಂದೆ ಬುಡೋ ಬಾಯ ಬುಟ್ಟೆ ಗುರುಗಳೇ, ಹೆಂಗೋ ತಿಂದೆ, ಪಟ್ನ ಬಿಚ್ಚಿ ಮಡಗಿದ್ರಲ್ಲ ಮೇಷ್ಟ್ರು, ಆ ಇಡ್ಲು ತಗೊಂಡು ಬಾಯಿಗೆ ಹಾಕಿಬಿಡಲ್ಲ, low, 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 low. ತಿಂದು ಮುಗಿಸೇ ಬಿಟ್ರು. ಇಂತಹ ಶಿಷ್ಯದಿರೀಗ ಮಹಾನುಭಾವರಾತಕ್ಕಂಥ ಗುರುಗಳು ಆ ಸತ್ಯವ್ರತ ಮಹಾರಾಜನ ಆಸ್ಥಾನಕ್ಕೆ ಬಂದಾಗ ನಯವಿನಯ ಭಕ್ತಿ ಭಾವದಿಂದ ಪಾದಾರ್ಚನೆಯನ್ನು ಮಾಡಿ, ಅಂದರೆ ಪಾದವನ್ನು ತೊಳೆದು ತೀರ್ಥವನ್ನು ಪ್ರೋತ್ಸಾಹಿಸಿಕೊಂಡು ಆ ಗುರುಗಳನ್ನು ಕೇಳ್ತಾ ಇದ್ದಾನೆ ಸತ್ಯವ್ರತ ಮಹಾರಾಜ. ಗುರುಗಳೇ, ಈ ಪಾಮರನಿಂದ ನಿಮಗೇನಾಗಬೇಕು? ಮಹಾರಾಜ, ನನಗೇನು ಆಗಬೇಕಾಗಿಲ್ಲಪ್ಪ, ಆದರೆ ನಾನೊಂದು ಮಾತನ್ನು ಹೇಳ್ತೀನಿ, ನೀನು ಅದನ್ನು ಪರಿಪಾಲನೆ ಮಾಡಬೇಕು, ಶಿರಸಾವಹಿಸಿ ಮಾಡಿಕೊಡ್ತೀನಿ ಗುರುಗಳೇ, ಹೇಳಿ. ಕಾಲ ಉತ್ತಮವಾಗಿಲ್ಲ, ಎಚ್ಚರ ಕಾಣೋ ರಾಜ. ಅದನ್ನ ಮಾರ್ಮಿಕವಾಗಿ ಹೇಳ್ತಾ ಇದ್ದಾರೆ. ಏನಂತ? ನಾನು ಪಂಥ ಮಾಡಿದ್ದಾನೆ ಶನಿದೇವರು ಅಂತ ಹೇಳಿಲ್ಲ ಅವರು. ಬಾಳೆಗೊಂದು ಗೊನೆ ಬಾಳೋನಿಗೆ ಒಂದು ಮಾತು ಅಂತ ಹೇಳ್ತಾರಲ್ಲ, ಅದರಂತೆ ಹೇಳ್ತಾ ಇದ್ರೆ ಕಾಲ ಉತ್ತಮವಾಗಿಲ್ಲ, ಎಚ್ಚರನಾಗಿರಪ್ಪ, ಅಂದರೆ ಸತ್ಯವನ್ನು ಬಿಡಬೇಡ, ಧರ್ಮದ ದಾರಿ ನಡೆದುಕೊಂಡು ಬಾ ಅಂತಕ್ಕಂಥ ಜ್ಞಾನದ ಮಾತನ್ನ ಹೇಳಿ ತಾವು ನಿರ್ಗಮಿಸಿದ್ದಾರಂತೆ. ಇತ್ತ ಕಡೆ ಮಹಾನುಭಾವ ಶನೇಶ್ವರ ಸ್ವಾಮಿ ತಾನು ಹಠ ಮಾಡವನಲ್ಲ, ಅಂತರಿಕ್ಷದಲ್ಲಿ ಬಂದು ನೋಡ್ತಾವನೆ, ಇವರ ಜನ್ಮರಾಶಿಗೆ ನಾನು ಹೋಗೋದೇ ಹಾಗೆ, ಇವರ ಜನ್ಮರಾಶಿಯನ್ನು ಪ್ರವೇಶ ಮಾಡೋದೇ ಹಾಗೆ ಎಂಬುದಾಗಿ ಮಹಾರಾಜನ ರಾಜ್ಯಕ್ಕೆ ತಾನು ಬರಲು ಯತ್ನಿಸಿದರೆ ಅವನನ್ನು ಹತ್ರ ಕೂಡ್ತಾ ಇಲ್ಲ. ಏನ್ ಕೂಡ್ತಾ ಇಲ್ಲ? ಅವನು ಮಾಡುವ ಧರ್ಮ ಕಾರ್ಯ, ದಾನ, ಧರ್ಮ, ನೀತಿ, ನಡೆ ನುಡಿ ಇದೆಲ್ಲ ನೋಡ್ತಾ ಇದ್ರೆ ಸತ್ಯವೇ ತುಂಬಿ ತುಳುಕಾಡುತ್ತಾ ಇದೆ. ಎಲ್ಲಿಯೂ ಜಾಗವೇ ಇಲ್ಲ ಅವನು ಬರೋದಕ್ಕೆ. ಇವನ ಜಾಗ, ಇವನ ಪ್ರವೇಶ ಎಲ್ಲಿ ಗೊತ್ತಾ? ಅತಿಯಾದ ಕೊಳಕುತನ, ಅಹಂಕಾರ, ಅಧರ್ಮ, ಅನ್ಯಾಯ, ಜಾರತನ, ದುರ್ನಡತೆ, ದುರ್ನೀತಿ ಎಲ್ಲಡಗಿದೆಯೋ ಅಲ್ಲಿ ಇವನು ಬೇಗ ಪ್ರವೇಶ ಮಾಡಿಬಿಡ್ತಾನೆ. ಧರ್ಮ ಸತ್ಯ ಎಲ್ಲಿ ಅಡಗಿದೆಯೋ ಅಲ್ಲಿ ಇವನು ಪ್ರವೇಶ ಮಾಡೋಲ್ಲ, ಸಂಚಾರ ಮಾಡ್ತಾವನ ಅಂತರಿಕ್ಷದಲ್ಲಿ. ಕಾಕ ವಾಹನನಾಗಿ ಕಾಗೆ ಕಟ್ಟಿದ ತೇರಿನಲ್ಲಿ ಪರಮಾತ್ಮನ ಇವನ ಜನ್ಮರಾಶಿನ ಯಾವಾಗ ಸೇರಬೇಕು ಅಂತ ತಾನು ಅಂತರಿಕ್ಷದಲ್ಲಿ ಸಂಚಾರ ಮಾಡುತ್ತಾವನೇ. ಇತ್ತ ಕಡೆ ಮಹಾನುಭಾವ ಸತ್ಯವ್ರತ ರಾಜ್ಯಭಾರ ಕ್ರಮವನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾನೆ. ಒಂದಾನೊಂದು ದಿವಸ ಒಡ್ಡೋಲಗಕ್ಕೆ ಮಹಾರಾಜ ಬರ್ತಾ ಇದ್ದಾನೆ. ಆ ಬರುತ್ತಿರಬೇಕಾದ್ರೆ ವಜ್ರ ಕಿರೀಟ ಧರಿಸಿದ್ದಾನೆ, ನಡುವೆ ಒಡ್ಡಾಣ ಕಟ್ಟಿದ್ದಾನೆ, ತೋಳ ಬಾಪುರಿಗಳನ್ನು ಧರಿಸಿದ್ದಾನೆ, ಅಲಂಕಾರ ಭೂಷಿತನಾಗಿ ಮಹಾನುಭಾವ ರಾಜ ಬರ್ತಾ ಇದ್ರೆ ಅವನ ಇಕ್ಕೆಲದೊಳಗೆ ಭಟರುಗಳು ನಿಂತಿದ್ರು. ಅವ್ರು ಏನಂತಾರೆ ಅಂದ್ರೆ ರಾಜಭಟರು, ರಾಜರ ವಂಶವನ್ನು ಹೊಗಳೋದಕ್ಕೆ ಅವರು ಭಟರು ಅಂತ ಹೇಳ್ತಾರೆ. ರಾಜಾದಿರಾಜ ರಾಜ ಮಾತಾಂಡ ತೇಜ ಗೋವಿಂದ ಮಹಾರಾಜನ ಪುತ್ರ, ಜೈ ಪರಾಗ್ ಜೈ ಪರಾಗ್ ಜೈ ಪರಾಗ್ ಜೈ ಪರಾಗ್. ಒಡ್ಡೋಲಗದಲ್ಲಿ ಬಂದು ಕುಳಿತಿದ್ದಾನೆ ಮಹಾರಾಜ ಸತ್ಯವ್ರತ ಸಿಂಹಾಸನದ ಮೇಲೆ. ಎಲ್ಲರೂ ಇದ್ದು ಎದ್ದು ಭಯಭಕ್ತಿಯಿಂದ ಶಿರಬಗ್ಗಿ ನಮಸ್ಕಾರ ಮಾಡಿದ್ರೆ ಎಲ್ಲರಿಗೂ ಸೌಜ್ಞೆ ಮಾಡಿದ ಕುಳಿತುಕೊಳ್ಳಿ. ಒಂದು ಕಡೆ ಬ್ರಾಹ್ಮಣೋತ್ತಮರು, ಒಂದು ಕಡೆ ಜ್ಞಾನಿಗಳು, ಒಂದು ಕಡೆ ಕವಿಗಳು, ಒಂದು ಕಡೆ ವಿದ್ಯಾವಂತರು, ಕೀರ್ತನ ಕಲಾ ವಿಶಾರದರು ಎಲ್ಲ ತುಂಬಿದ್ದಾರೆ ಅವನ ರಾಜ್ಯದಲ್ಲಿ. ಅಂತಹ ತುಂಬಿ ತುಳುಕಾಡ್ತಕ್ಕಂಥ ಸಭೆಗೆ ಒಬ್ಬ ಪಶುಪತಾಶಾಸ್ತ್ರಿ ಅಂತಕ್ಕಂಥ ಬ್ರಾಹ್ಮಣೋತ್ತಮ ಕೈಯಲ್ಲಿ ಗ್ರಹ ಸಂಪುಟ ಅಂತಕ್ಕಂಥ ಒಂದು ಪಂಚಾಂಗವನ್ನು ಹಿಡ್ಕೊಂಡು ಆ ಸಭೆಗೆ ಬರ್ತಾ ಇದ್ದಾನೆ. ಮಹಾರಾಜ ನೋಡ್ದ, ಗುರುಗಳೇ, ತಮ್ಮ ಕೈಯಲ್ಲಿರುವ ಪುಸ್ತಕವ್ಯಾವುದು? ಮಹಾರಾಜ, ಇದು ಗ್ರಹ ಸಂಪುಟ ಅಂತಕ್ಕಂಥ ಪಂಚಾಂಗ. ಅಂದರೆ ಯಾವ ಯಾವ ಗ್ರಹಗಳನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಗ್ರಹಗಳು ಕ್ರೂರವಾದಾಗ ಏನು ಮನುಷ್ಯನಿಗೆ ಅಶುಭವನ್ನು ಫಲವನ್ನು ಕೊಡ್ತವೆ, ಯಾವ ಗ್ರಹಗಳು ಶಾಂತವಾಗಿದ್ದಾಗ ಮನುಷ್ಯನಿಗೆ ಏನು ಒಳ್ಳೆ ಫಲವನ್ನು ದೊರಕಿಸ್ತವೆ, ಯಾವ ಗ್ರಹಕ್ಕೆ ಯಾವ ಪತ್ರೆ ನೀಡಬೇಕು, ಯಾವ ಗ್ರಹಕ್ಕೆ ಯಾವ ಧಾನ್ಯವನ್ನು ನೀಡಬೇಕು, ಯಾವ ಗ್ರಹಕ್ಕೆ ಯಾವ ಸ್ತೋತ್ರವನ್ನು ಮಾಡಬೇಕು, ಅವನ್ನು ಪೂಜಿಸುವುದು ಹೇಗೆ, ಇದೆಲ್ಲವನ್ನು ಹೇಳುವುದು ಈ ಗ್ರಂಥದ ಮಹಿಮೆ ಸ್ವಾಮಿ. <laughs> ಗುರುಗಳೇ, ನೀವು ಕೇ ಹೇಳಿದ ಮಾತನ್ನು ಕೇಳಿ ನನಗೂ ಕೂಡ ಮನಸ್ಸಿನಲ್ಲಿ ಸಂತೋಷವಾಗ್ತಾ ಇದೆ. ಆದರೆ ನಾನು ಈ ಗ್ರಹಗಳ ವಿಚಾರವನ್ನು ನಾನು ಬಹುಕಾಲದಿಂದ ಕೇಳಬೇಕು ಅಂತ ನನ್ನ ಮನಸ್ಸು ಕುತೂಹಲ ಪಡ್ತಾ ಇದೆ. ಇವತ್ತು ತಾವಾಗಿಯೇ ಆ ವಿಚಾರವನ್ನ ತಂದಿದ್ದೀರಿ ಅಂದ ಮೇಲೆ ದಯಮಾಡಿ ಒಂದೊಂದು ಗ್ರಹದ ವಿಚಾರವನ್ನು ಸಾಂಗೋಪಾಂಗವಾಗಿ ಹೇಳಿ ನಮ್ಮನ್ನು ಕೃತಾರ್ಥನಾಗಿ ಮಾಡಿ. ಮಹಾರಾಜ, ಆ ಗ್ರಹಗಳ ಕಥೆಯನ್ನು ಹೇಳಬೇಕಾಗಲಿ, ಕೇಳಬೇಕಾಗಲಿ, ಪಠಣಗೈಯಬೇಕಾಗಲಿ, ಮಂಗಳ ಸ್ನಾನ ಮಾಡಿ ಶುಭ್ರವಾದ ವಸ್ತ್ರವನ್ನುಟ್ಟು ಏಕಚಿತ್ತ ಮನೋಭಾವದಿಂದ ಒಂದೇ ಮನಸ್ಸು. ಕೆಲವು ಪೂಜೆ ಮಾಡ್ತಾರೆ, ಅಯ್ಯೋ ನಾನು ಬೆಳ್ ಬೆಳಿಗ್ಗೆ ಪೂಜೆ ಮಾಡ್ತೀನಿ ಅಂತ ಗಂಟೆ ಅಳ್ಳಾಡ್ತಾನೆ ಇರ್ತದೆ. ಲೇ ಅವ್ ನಾಯಿ ಆಚೆ ಬಿಟ್ನೆ ನೋಡು, ಕಾಫಿ ಕುಡಿದ್ರೇನ್ರಿ ನೀವು, ಮತ್ತು ಇದು ಶುಗರ್ ಮಾತ್ರೆ ತಗೊಳ್ಳಿ, ನಿಲ್ಲಾಗ್ಬಿಡ್ತದಿಲ್ದೇನೆ. ತಾಯಿ ಮಹಾತಾಯಿ ದುರ್ಗಿ ಶಾಂಭವಿ ಗಂಟೆ ಅಳ್ಳಾಡ್ತಾನೆ ಇರ್ತಾರೆ, ಬೈತಾನೆ ಇರ್ತಾರೆ. ಇದು ಪೂಜೆ ಆಗಲ್ಲ. ಭಕ್ತಿ ಚಿತ್ತವನ ಎತ್ತವೂ ಕೂಡ ಬಿಡದಂತೆ ಆ ಭಗವಂತನ ಮೇಲಿಟ್ಟು ಆ ಭಕ್ತಿಯಿಂದ ಆ ನವಗ್ರಹಗಳ ವಿಚಾರವನ್ನ ಯಾವ.